ವಂದೇ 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 ಮಾತರಂ. ಭಾರತ ಮಾತೆಯ ಪಾವನ ಚರಿತೆಯು ವಂದೇ ಮಾತರಂ. ಭಾರತ ಮಾತೆಯು ಪಾವನ ಚರಿತೆಯು ವಂದೇ ಮಾತರಂ. ವಿಶ್ವದ ಮಾಲಿಕೆಯಲ್ಲಿಯೇ ಉನ್ನತ ಸ್ಥಾನವ ಪಡೆದವಳು. ವಿಶ್ವದ ಮಾಲಿಕೆಯಲ್ಲಿಯೇ ಉನ್ನತ ಸ್ಥಾನವ ಪಡೆದವಳು. ಉನ್ನತ ಕೀರ್ತಿಯ ಸದಮಲ ಪ್ರೀತಿಯ ರೂಪವೇ ಆದವಳು. ಉನ್ನತ ಕೀರ್ತಿಯ ಸದಮಲ ಪ್ರೀತಿಯ ರೂಪವೇ ಆದವಳು. ಮಾತೆಯ ಮಮತೆಯ ಹಾರ್ದಿಕ ಸ್ನೇಹವ ಧಾರೆ ಎರೆದವಳು. ಮಾನವರೆಲ್ಲರೂ ಒಂದೇ ಎಂಬುದು ಲೋಕಕ್ಕೆ ಪೇಳ್ದವಳು. ಮಾನವರೆಲ್ಲರೂ ಒಂದೇ ಎಂಬುದು ಲೋಕಕ್ಕೆ ಪೇಳ್ದವಳು. ಧಾರ್ಮಿಕ ಸಹನತೆ ಜ್ಞಾನದ ಮಹಡಿಯು ಮೊದಲಿಗೆ ತಿಳಿದವಳು. ವಿಶಾಲ ವಿಶ್ವದಿ ಅಪಾರ ಸಂಪದಿ ತನ್ನಲಿ ಬೆಳೆದವಳು. ವಂದೇ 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 ಮಾತರಂ. ಭಾರತ ಮಾತೆಯ ಪಾವನ ಚರಿತೆಯು ವಂದೇ ಮಾತರಂ. ಭಾರತ ಧೂಳಿಯ ಕಣಕಣದಲ್ಲಿ ಪ್ರೀತಿಯು ತುಂಬಿಹುದು. ಇಲ್ಲಿಯ ಗಾಳಿಯ ಅಲೆ ಅಲೆಯಲ್ಲಿ ಗೀತೆಯು ಮೊಳಗಿಹುದು. ತನ್ನಯ ಮಡಿಲಲ್ಲಿ ಮನುಕುಲವನ್ನೇ ಪೋಷಿಸಿ ಬೆಳೆಸಿದಳು. ಭಾರತ ಮಾತೆಯ ಜ್ಞಾನದೀಪ್ತಿಯು ವಿಶ್ವವೇ ಬೆಳಗುವುದು. ವಂದೇ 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 ಮಾತರಂ. ಭಾರತ ಮಾತೆಯ ಪಾವನ ಚರಿತೆಯು ವಂದೇ ಮಾತರಂ.